Pratidina Devara Vakya.
ವಿಮೋಚನಕಾಂಡ ಒಂದನೇ ಅಧ್ಯಾಯ ಹತ್ತನೆಯ ವಾಕ್ಯ. ನಮಗೆ ಯುದ್ಧವೇನಾದರೂ ಸಂಭವಿಸಿದರೆ ಅವರು ನಮ್ಮ ಶತ್ರುಗಳೊಂದಿಗೆ ಕೂಡಿಕೊಂಡು ನಮಗೆ ವಿರೋಧವಾಗಿ ಕಾದಾಡಿ ದೇಶವನ್ನು ಬಿಟ್ಟು ಹೋದಾರು, ಅವರು ವೃದ್ಧಿಯಾಗದಂತೆ ನಾವು ಉಪಾಯ ಮಾಡೋಣ ಎಂದು ಹೇಳಿದರು. ಈ ವಾಕ್ಯದಲ್ಲಿ ಫರೋಹನು ಇಸ್ರಾಯೇಲ್ ಜನರಿಗೆ ವಿರೋಧವಾಗಿ ಆಲೋಚನೆಗಳನ್ನು ಮಾಡಿ ತನ್ನ ಜನರಿಗೆ ಅದನ್ನು ಹೇಳುತ್ತಾ ಇರುವಾಗ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ತನ್ನ ಜನರಿಗೆ, ನಮಗೆ ಯುದ್ಧವೇನಾದರೂ ಸಂಭವಿಸಿದರೆ ಈ ಇಸ್ರಾಯೇಲ್ಯರು ನಮ್ಮ ಶತ್ರುಗಳೊಂದಿಗೆ ಕೂಡಿಕೊಂಡು ನಮಗೆ ವಿರೋಧವಾಗಿ ಕಾದಾಡಿ ದೇಶವನ್ನು ಬಿಟ್ಟು ಹೋದಾರು, ಅವರು ವೃದ್ಧಿಯಾಗದಂತೆ ನಾವು ಉಪಾಯ ಮಾಡೋಣ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಇಲ್ಲಿ ಅವನ ಮನಸ್ಥಿತಿಯನ್ನ ನೋಡಬಹುದು. ಒಂದು, ಇಸ್ರಾಯೇಲ್ಯರು ನಮ್ಮ ದೇಶವನ್ನು ಬಿಟ್ಟು ಹೋಗಬಾರದು, ನಮ್ಮ ದೇಶದಲ್ಲೇ ಇರಬೇಕು. ಅದು ಕೂಡ ಹೇಗಿರಬೇಕು ಅಂದರೆ ವೃದ್ಧಿಯಾಗದಂತೆ, ಯಾವುದೇ ಒಂದು ಅಭಿವೃದ್ಧಿಯನ್ನ ಕಾಣದಂತೆ, ಆಶೀರ್ವಾದವಾಗಿರದಂತೆ ಅವರನ್ನು ಅಡಗಿಸುವಂತ ಕಾರ್ಯಗಳನ್ನ, ಉಪಾಯಗಳನ್ನ ನಾವು ಮಾಡಿ ಅವರನ್ನ ಅಡಗಿಸೋಣ ಎಂಬಂತ ಯೋಚನೆಯನ್ನ ಮಾಡುತ್ತಾ ಇದ್ದಾನೆ. ಅದಕ್ಕೆ ತಕ್ಕಂತೆಯೇ ಅವರಿಂದ ಬಿಟ್ಟಿ ಕೆಲಸವನ್ನು ಮಾಡಿಸಿಕೊಳ್ಳುವಂತ ಕಾರ್ಯಗಳನ್ನ ಐಗುಪ್ತ ದೇಶದವರು ನೆರವೇರಿಸಿದರು. ಸೈತಾನನು ಜನರ ವಿಷಯವಾಗಿ ಈ ರೀತಿಯಾಗಿಯೇ ಆಲೋಚಿಸುವಂಥದ್ದು. ಒಂದು, ಅವರು ತನ್ನನ್ನು ಬಿಟ್ಟು ಹೋಗಬಾರದು. ಎರಡನೆಯದು, ಅವರು ವೃದ್ಧಿಯಾಗಬಾರದು. ಇದೆರಡನ್ನು ತಡೆಯುವುದಕ್ಕೆ ಹಲವಾರು ವಿಧಗಳಲ್ಲಿ ಉಪಾಯಗಳನ್ನ, ಆಲೋಚನೆಗಳನ್ನ ಮಾಡುತ್ತಲೇ ಇರುತ್ತಾನೆ. ಆದರೆ ದೇವರು ನಮ್ಮನ್ನು ಬಿಡಿಸುವಂಥವರು, ನಮ್ಮ ಜೀವಿತವನ್ನು ವೃದ್ಧಿಪಡಿಸಿ ಆಶೀರ್ವದಿಸುವಂಥವರು. ನಮ್ಮನ್ನು ಹೆಚ್ಚಿಸುವುದರಲ್ಲಿ ದೇವರು ಸಂತೋಷ ಪಡುತ್ತಾರೆ. ನಮ್ಮನ್ನು ಸ್ವತಂತ್ರವಾಗಿ ಬಿಟ್ಟು ಆಶೀರ್ವದಿಸುವುದರಲ್ಲಿ ದೇವರು ಹೆಚ್ಚಾಗಿ ಉಲ್ಲಾಸ ಪಡುವಂಥದ್ದು. ಇದುವೇ ಸೈತಾನನಿಗೂ ದೇವರಿಗೂ ಇರುವಂತ ಬಹಳ ದೊಡ್ಡ ವ್ಯತ್ಯಾಸ. ನೀವು ಸೈತಾನನ ಕರಗಳಲ್ಲಿ ಇದ್ದರೆ ಎಂದಿಗೂ ಕೂಡ ಬಿಡುಗಡೆಯನ್ನ, ಸ್ವತಂತ್ರವನ್ನು ಅನುಭವಿಸುವುದಕ್ಕೆ ಸಾಧ್ಯವಿಲ್ಲ. ಅವನು ನಿಮ್ಮನ್ನ ಕುಂದಿಸಿ ಒಂದಲ್ಲ ಒಂದು ವಿಧಗಳಲ್ಲಿ ನಿಮ್ಮನ್ನ ದುಃಖಪಡಿಸಿ, ವೇದನೆ ಪಡಿಸಿ ನಿಮ್ಮನ್ನು ಅಭಿವೃದ್ಧಿಯಾಗದಂತೆ ಅಡಗಿಸುತ್ತಲೇ ಇರುತ್ತಾನೆ. ಆದರೆ ದೇವರ ಕರಗಳಲ್ಲಿ ನಿಮ್ಮನ್ನ ಪೂರ್ಣವಾಗಿ ಸಮರ್ಪಿಸಿ ಕೊಡುವುದಾದರೆ ಆತನು ನಿಮ್ಮನ್ನ ಕರಗಳಲ್ಲಿ ತೆಗೆದುಕೊಂಡು ನಿಮ್ಮನ್ನು ಸ್ವತಂತ್ರವಾಗಿ ಮಾಡಿ, ಅಂದರೆ ಯಾವುದಕ್ಕೂ ಕೂಡ ನೀವು ಅಧೀನರಾಗಿರದಂತೆ ಪಾಪಗಳ ಮೇಲೆ, ಲೋಕದ ಕಾರ್ಯಗಳ ಮೇಲೆ, ಸೈತಾನನ ಕ್ರಿಯೆಗಳ ಮೇಲೆ ಪೂರ್ಣ ಜಯಶಾಲಿಗಳಾಗುವಂತೆ. ಅಷ್ಟು ಮಾತ್ರವಲ್ಲ, ನೀವು ಅಭಿವೃದ್ಧಿಗೊಳ್ಳುತ್ತಾ ಜ್ಞಾನದಲ್ಲಿಯೂ ಬಲದಲ್ಲಿಯೂ ಸಾಮರ್ಥ್ಯದಲ್ಲಿಯೂ ಅಭಿಷೇಕದಲ್ಲಿಯೂ ಆಶೀರ್ವಾದಗಳಲ್ಲಿಯೂ ನೀವು ಹೆಚ್ಚುತ್ತಾ ಹೆಚ್ಚುತ್ತಾ ಶ್ರೇಷ್ಠವಾದವುಗಳನ್ನು ಹೊಂದುವಂತೆ ದೇವರು ನಿಮ್ಮನ್ನು ವಿಶೇಷವಾಗಿ ಘನಪಡಿಸುತ್ತಾ ಮುನ್ನಡೆಸುತ್ತಾರೆ. ಆದ್ದರಿಂದ ನಿಮ್ಮ ಜೀವಿತವನ್ನು ಎಂದಿಗೂ ಕೂಡ ಸೈತಾನನ ವಶಕ್ಕೆ ಬಿಟ್ಟುಕೊಡಬೇಡಿ. ಲೋಕದ ಕಾರ್ಯಗಳಿಗೆ ಸಿಲುಕಿ ಸೈತಾನಿಗೆ ದಾಸರಾಗಬೇಡಿ. ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿರಿ. ಆತನು ನಿಮ್ಮನ್ನ ಕರಗಳಲ್ಲಿ ತೆಗೆದುಕೊಂಡರೆ ಮಿಕ್ಕ ಎಲ್ಲ ಆಶೀರ್ವಾದಗಳು, ಮಿಕ್ಕ ಎಲ್ಲ ಮೇಲುಗಳು ನಿಮ್ಮ ಜೀವಿತವನ್ನು ಹುಡುಕಿಕೊಂಡು ಬರುತ್ತವೆ. ನೀವು ಕರ್ತನ ನಾಮಕ್ಕೂ ಆತನ ಮಹಿಮೆಗೂ ಸಾಕ್ಷಿಗಳಾಗಿ ಜೀವಿಸಲಿದ್ದೀರಾ. ಕರ್ತನು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ಮಹಿಮೆಗೊಳ್ಳುತ್ತಾನೆ. ಆ ರೀತಿಯಾಗಿ ನಮ್ಮನ್ನು ಸ್ವತಂತ್ರರನ್ನಾಗಿ ಮಾಡಿ ಆಶೀರ್ವದಿಸಿ ಅಭಿವೃದ್ಧಿಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಫರೋಹನು ಆಲೋಚಿಸಿದಂತೆ ಇಸ್ರಾಯೇಲರಪ್ಪ ದೇಶವನ್ನು ಬಿಟ್ಟು ಹೋಗಬಾರದು, ಅದೇ ಸಮಯದಲ್ಲಿ ಅವರು ಅಭಿವೃದ್ಧಿ ಕೂಡ ಆಗಬಾರದು. ಆ ರೀತಿಯಾಗಿ ಉಪಾಯವನ್ನು ಮಾಡಿದನ್ನು ನೆರವೇರಿಸಿದಂತೆ ಈ ದಿವಸಗಳಲ್ಲಿ ಸೈತಾನನು ನಮ್ಮ ಜೀವಿತಗಳಿಗೆ ವಿರೋಧವಾಗಿ, ಕುಟುಂಬಕ್ಕೆ ವಿರೋಧವಾಗಿ ನಾವು ಸ್ವತಂತ್ರರಾಗಿರಬಾರದು, ಆಶೀರ್ವಾದಗಳನ್ನು ಅಭಿವೃದ್ಧಿಗಳನ್ನು ಕಾಣಬಾರದು ಎಂಬುದಾಗಿ ಹಲವು ವಿಧಗಳಲ್ಲಿ ಯೋಚನೆಗಳನ್ನು ಯೋಜನೆಗಳನ್ನು ಮಾಡಿದರೂ ಕೂಡ ಯೇಸುವೆ, ನಾವು ನಿಮ್ಮ ಕರಗಳಲ್ಲಿ ಜೀವಿತವನ್ನು ಸಮರ್ಪಿಸಿರುವುದರಿಂದ ಸೈತಾನ ಯಾವ ಯೋಚನೆಗಳು ಸಫಲವಾಗದವನ ಕ್ರಿಯೆಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಟ್ಟಿರುವುದಕ್ಕಾಗಿ ಸ್ತೋತ್ರ. ಅಪ್ಪ, ಜೀವಿತವನ್ನು ಸ್ವತಂತ್ರಗೊಳಿಸಿ, ಆಶೀರ್ವದಿಸಿ, ಅಭಿವೃದ್ಧಿಪಡಿಸಿ, ಸಕಲ ಮೇಲುಗಳಿಂದ ತೃಪ್ತಿಪಡಿಸುವುದಕ್ಕಾಗಿ ನಿಮಗೆ ಮಹಿಮೆ ಉಂಟಾಗಲಿ. ನೀವಪ್ಪ ಜೀವಿತಗಳನ್ನು ಕರಗಳಲ್ಲಿ ತೆಗೆದುಕೊಂಡು ನಿಮ್ಮ ಉದ್ದೇಶಗಳನ್ನು ನೆರವೇರಿಸುವಂತೆ ಮುನ್ನಡೆಸಿರಿ, ಆಶೀರ್ವದಿಸಿರಿ. ನಿಮ್ಮ ಕೃಪೆ, ನಿಮ್ಮ ಬಲ ಅಪ್ಪ ಪೂರ್ಣ ಸಾಧಕವಾಗಲಿ. ನೀವು ಆ ರೀತಿಯಾಗಿ ಮಾಡುವಂತ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.